ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi Simple Life. ಎಲ್ಲರೂ ಹೆಂಗದ್ರಿ ಫ್ರೆಂಡ್ಸ್? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ಲಾಗು ಬುಧವಾರ ಮತ್ತು ಗುರುವಾರ 2 ದಿವಸದ ಲಾಗನ್ನು ಜಾಯಿಂಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗು ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೀವು ಲೈಕ್ ಕೊಟ್ಟರೆ ನನಗೆ ತುಂಬಾ ಹೆಲ್ಪ್ ಆಗುತ್ತೆ. ಅಂದರೆ ಲೈಕ್ ಮಾಡೋದ್ರಿಂದ ಏನು ದುಡ್ಡು ಬರೋಂಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡ್ರು ಕೂಡ ದುಡ್ಡು ಬರೋಲ್ಲ. ಲೈಕ್ ಕೊಟ್ಟರೆ ಏನಾಗುತ್ತಂದರೆ, ಈಗ ನನ್ನ ವೀಡಿಯೋ ನೋಡ್ತಾ ಇರಂಗಿಲ್ಲ ನೋಡ್ರಿ ಹೊಸೊಬ್ರು, ಅವರಿಗೆಲ್ಲ ಹೋಗಿ ತಲುಪ್ತಾವು. ಹಾಗಾಗಿ ಲೈಕ್ ಕೊಡಿರಿ, ರೆಕಮೆಂಡೇಷನ್ ಆಗ್ತಾವು ವಿಡಿಯೋ. ಹಾಗಾಗಿ ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹೊಸದಾಗಿ ತುಂಬ ಜನ ನೋಡ್ತೀರಿ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳಂಗಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇವತ್ತಿನ ವಿಡಿಯೋದಲ್ಲಿ ಕ್ಲೀನಿಂಗ್ ಇರುತ್ತೆ, ಒಂದು ರೆಸಿಪಿ, ಆಮೇಲೆ ನಮ್ಮ ಮನೆಯವರು ಊರಿಗೆ ಹೋಗಿದ್ರಲ್ಲ ಅವರು ಕೂಡ ಬಂದರು, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ಇವತ್ತಿನ ವ್ಲಾಗಲ್ಲಿ. ನಿನ್ನೆ ವಿಡಿಯೋದಲ್ಲಿ ನಾವೇ ಎದ್ದಿದ್ಲು, ಕರ್ಕೊಂಬಂದೆ. ಅದರ ಕಂಟಿನ್ಯೂ ವ್ಲಾಗು ಆಕಿನ ಹೊರಗಡೆ ಕರ್ಕೊಂಬಂದಮೇಲೆ ಹೊರಗಡೆ ನಿಂದ್ರಿಸ್ಬಿಟ್ಟು ನಾನು ಪಾತ್ರೆ ಎಲ್ಲ ತೊಳೆದೆ ನೋಡಿರಿ. ಎಷ್ಟೊಂದು ಪಾತ್ರೆ ಅದಾವು, ಅವನ್ನೆಲ್ಲ ತೊಳೆದೆ. ತೊಳೆದ ತಕ್ಷಣ ನಾನು ಏನು ಮಾಡ್ತೀನಂದರೆ, ಪಾತ್ರೆ ತೊಳೆದ ತಕ್ಷಣ ಗ್ಯಾಸಿನ ಕಟ್ಟಿ, ಗ್ಯಾಸ್ ಸ್ಟೋವ್, ಆಮೇಲೆ ಮೂಲೆಯಲ್ಲಿರುವಂಥ ಎಲ್ಲ ವಸ್ತುಗಳನ್ನು ಸರಿಸ್ಕೊಂಡು ನೀಟಾಗಿ ಒರೆಸಿ, ಆಮೇಲೆ ಟೀಪಾಯಿ ಮತ್ತು ಕನ್ನಡಿ ಮುಂದೆ ಒಂದು ಟೇಬಲ್ ಐತೆ ನೋಡಿರಿ, ಅದ್ರ ಮೇಲೆ ಕನ್ನಡಿ ಇಟ್ವಿ. ಆ ಟೇಬಲ್ ಇವೆರಡು ಒರೆಸ್ಕೊಂಡು ನೀಟಾಗಿ ಒರೆಸ್ಕೊಂಡ್ರೆ ನನಗೆ ಕಂಪ್ಲೀಟ್ ಕೆಲಸ ಆದಂಗೆ ಆಗುತ್ತೆ. ಆಮೇಲೆ ಕೆಲವೊಂದು ಸಲ ಏನು ಮಾಡ್ತೀನಿ, ಕಿಟಕಿನೂ ಕೂಡ ಒರೆಸ್ಕೊಂಬಿಡ್ತೀನಿ. ಇರೋದು 2 ಕಿಟಕಿ ಅಲ್ವಾ, ಅಡುಗೆ ಮನೆಯಿಂದೇನು ಜಾಸ್ತಿ ಒರೆಸ್ಕೊಳಕ್ಕೆ ಹೋಗಲ್ಲ, ಹಾಲ್ನಿಂದು ಮತ್ತು ರೂಮ್ನಿಂದು. ಅಲ್ಲಿದ್ದು ಕಿಟಕಿ ಈಸಿಯಾಗಿ ಕೈಗೆ ಎಟಕ್ತಾವು. ಹಾಗಾಗಿ ಆಗಾಗ ಆಗಾಗ ವಾರದಾಗ ಒಂದು 2-3 ಸಲ ಒರೆಸ್ಕೊತಾನೆ ಇರ್ತೀನಿ. ನಮ್ಮ ನವ್ಯ ಬೇರೆ ಅಲ್ಲೇ ನಿಂತಿರ್ತಾಳೆ ಕಿಟಕಿ ಹತ್ರ, ಹಾಗಾಗಿ ಧೂಳಾಗಿರ್ತಾವಲ್ಲ, ಆಕೆ ನಿಂದಿರ್ತಾಳೆ, ಇನ್ಫೆಕ್ಷನ್ ಆದ್ಗಿದ್ದಿತ್ತು ಅಂತ ಹೇಳ್ಬಿಟ್ಟು ಪದೇ ಪದೇ ಈ ರೀತಿ ನಾ ಪಾತ್ರೆ ತೊಳೆದು ಎಲ್ಲ ಕ್ಲೀನ್ ಮಾಡ್ತಿರ್ತೀನಿ ನೋಡಿರಿ. ಅವಾಗೂ ಕೂಡ ಅದನ್ನ ಒರೆಸ್ಕೊಂಬಿಡ್ತೀನಿ ಕಿಟಕಿನೂ ಕೂಡ. ಈಗ ನೋಡ್ಬೋದು ಕ್ಲೀನಿಂಗ್ ಎಲ್ಲ ಆಯಿತು. ನಾನೇನಾದರೂ ಪಾತ್ರೆ ತೊಳೆದೆ ಅಂದರೆ ಎಲ್ಲ ನೀಟಾಗಿ ಹಿಂಗೆ ಒರೆಸ್ಕೊಂಬಿಡ್ತೀನಿ. ಬಟ್ ನಮ್ಮ ಮನೆಯವ್ರಿಗೆ ಆಗೋದಿಲ್ಲ, ಅವರು ಪಾತ್ರೆ ತಿಕ್ಕೊಡೋದು ದೊಡ್ಡದು. ಅವ್ರು ತಿಕ್ಕಿದ ತಕ್ಷಣ ಹಂಗೆ ಒಂದು ಸ್ವಲ್ಪ ಒರೆಸ್ಕೊಂಡ್ರೆ ಹೋಗ್ಬಿಡ್ತಾರೆ. ಹಂಗಾಗಿ ಅವ್ರು ಹೋದ್ಮೇಲೆ ನಾನು ಮತ್ತೆ ಸಾಯಂಕಾಲ ತಿಕ್ಕಿರ್ತೀನಲ್ಲ, ಅವಾಗೆಲ್ಲ ಇವು ನೀಟಾಗಿ ಸರಿಸ್ಕೊಂಡು ಒರೆಸಿಟ್ರೆ ನೀಟಾಗಿ ಕಾಣಿಸುತ್ತೆ ನೋಡಿರಿ. ಈಗ ಎಷ್ಟು ಚಂದ ಕಾಣಕತ್ತೈತಿ ಕ್ಲೀನಾಗಿ. ಚಹಾ ಕಾಸಿದ್ದೆ, ಸ್ವಲ್ಪ ಕುಡ್ದೀನಿ, ಇನ್ನೂ ಒಂದು ಸ್ವಲ್ಪ ಉಳ್ದೈತಿ. ನಾಷ್ಟ ಗೀಷ್ಟ ಮಾಡಿದ ಮೇಲೆ ಕುಡಿದ್ರಾಯ್ತು. ಹಾಗೆ ನಮ್ಮ ಮನೆಯವರು ಬರ್ತಾರೆ, ಮತ್ತು ಅವ್ರಿಗೂ ಕೂಡ ಚಹಾ ಬೇಕಾಗುತ್ತಾ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಒಂದು ಬಟ್ಲ ಜಾಸ್ತಿನೇ ಇಟ್ಟಿದ್ದೆ ಅವ್ರಿಗೆ ಅಂತೇಳಿ. ಕಿಟಕಿ ಹತ್ರ ನಿಂತಾಳ್ರಿ. ಕಸ ಗಿಸ ಗುಡಿಸಿದೆ, ಹಾಸಿಗೆ ಎಲ್ಲ ಜಾಡಿಸಿ.
ನೋಡ್ರಿ, ಈಗ ಚಪಾತಿ, ಬೆಂಡೆಕಾಯಿ ಪಲ್ಯ ಮತ್ತು ಮೂಲಂಗಿನ ಹಾಕ್ಕೊಂಬಂದೀನಿ. ಬರ್ರಿ, ನೀವು ಎಲ್ಲರೂ ಊಟ ಮಾಡೋಣ್ರಿ. ಮುಖ ತೊಳ್ಕೊಂಡೆ, ಕನ್ನಡಿ ನೋಡ್ಕೊಲೇ ಇಲ್ಲ, ಟಿಕ್ಳಿ ಹೋಗಿಬಿಟ್ಟೈತಿ ಫ್ರೆಂಡ್ಸ್. ಹಚ್ಕೊತೀನಿ, ಯಾಕಂದ್ರೆ ಟೈಮ್ ಆಯಿತು, ಹುಡುಗಿ ಹಸುವಾಗೈತಿ, ತಿನ್ನಿಸ್ಬಿಟ್ಟು ಹಚ್ಕೊಂಡ್ರೆ ಆಯ್ತು ಅಂತಂದು. ಈಗ ಮೊಬೈಲ್ನ ನೋಡ್ಕೊಂಡ್ಮೇಲೆ, ಕ್ಯಾಮ್ರಾದಾಗ ನೋಡ್ಕೊಂಡ್ಮೇಲೆ ಟಿಕ್ಳಿಲ್ಲ ಅನ್ನೋದು ಗೊತ್ತಾಯ್ತು. ಹಚ್ಕೊಂಡಾಳಕಿ. ಎಲ್ಲ ಕೆಲಸ ಮುಗ್ಸರಿಗಿನ 11 ಗಂಟೆ ಆಯ್ತು ನೋಡ್ರಿ. ಇನ್ನೂ ಎಷ್ಟೊಂದು ಕೆಲಸ ಐತಿ, ನಿಧಾನವಾಗಿ ಮಾಡ್ಕೊತೀನಿ. ಫಸ್ಟ್ ಹೊಟ್ಟೆಗೆ ಹಾಕ್ಕೊತೀನಿ. ಆಕಿನೂ ಲೇಟಾಗಿ ಎದ್ಲಲ್ಲ, 9:30ಗೆ ಎದ್ಲು. ಆಕಿ ಎದ್ಮೇಲೆ ಪಾತ್ರೆ ತೊಳೆದು, ಅಷ್ಟು ಎಲ್ಲ ಕಸ ಗುಡಿಸಿ, ಹೊರಗಿನ ಕಸ ಗುಡಿಸಿ, ಮುಖ ತೊಳೆದು, ಆಕಿಗೆ ಮುಖ ತೊಳೆಸಿ, ಆಕಿನೂ ಫ್ರೆಶ್ ಅಪ್ ಮಾಡಿ, ನಾನು ಫ್ರೆಶ್ ಅಪ್ ಆಗಿ ತಿನ್ನೋದ್ರೊಳಗೆ ಇಷ್ಟೊತ್ತಾತು ನೋಡಿರಿ. ಬೆಂಡೆಕಾಯಿ ಪಲ್ಯ ಅಂತೂ ಅಷ್ಟು ಚಲೋ ಆಗೈತಿ. ರೆಸಿಪಿನ ಶೇರ್ ಮಾಡಿ, ನೀವು ನೋಡ್ಕೊರಿ, ಮಾಡಿರಿ, ಒಂದು ಸಲ ಟ್ರೈ ಮಾಡಿರಿ. ಮಸ್ತಾಗೈತಿ ಬೆಂಡೆಕಾಯಿ ಪಲ್ಯ. ಉಪ್ಪು, ಖಾರ, ಹುಳಿ ಎಲ್ಲ ಹದವಾಗಿ ಬಂದೈತಿ. ಚಪಾತಿ ಜೊತೆಗೆ ಮೂಲಂಗಿ ಇಲ್ಲ ಸೌತೆಕಾಯಿ ಬೇಕಾ ಬೇಕು, ಹಿಟ್ಟಾಗಲ್ಲ. ಮಸ್ತಾಗೈತಿ ಫ್ರೆಂಡ್ಸ್ ಬೆಂಡೆಕಾಯಿ ಪಲ್ಯ ಅಂತೂ. ನಾನಾ ಮಾಡಿ ನಾನಾ ಹೇಳಕತ್ತೀನಿ ಅನ್ಕೋಬೇಡ್ರಿ, ಸುಳ್ಳು ಹೇಳಕತ್ತಿಲ್ಲ, ಅಷ್ಟು ರುಚಿ ಬಂದೈತಿ. ಚೆನ್ನಾಗೈತಾ? ಹಾಂ, ಚಲೋ ಆಗೈತಾ ಪಲ್ಯ? ಇತ್ಲಾಗ ಅಷ್ಟು ಖಾರನೂ ಆಗಿಲ್ಲ, ಕಡಿಮೆನೂ ಆಗಿಲ್ಲ, ಖಾರ ಕರೆಕ್ಟಾಗಿ ಬಂದೈತಿ. ಹಿಂದೆಲ್ಲ ಕತ್ಲು ಕತ್ಲು ಬರತೈತಿ, ಲೈಟ್ ಹಾಕಿಲ್ಲ, ಅದಕ್ಕೆ ಬಾಗ್ಲಾನು ತೆಗ್ದಿಲ್ಲ. ತಿಂದು ಮುಗಿಸ್ತೀವಿ ರೀ ನಾವು ಇದನ್ನು.
ಈಗ ನೋಡ್ರಿ, ನಾಷ್ಟ ಗೀಷ್ಟ ಮಾಡಿ ಕುತ್ಕೊಂಡಿದ್ದೆ ಬಟ್ಟೆ ಮಡ್ಚ್ಕೊಂತ. ಅಷ್ಟರೊಳಗೆ ನಮ್ಮ ಮನೆಯವ್ರು ಬಂದರು. ನಮ್ಮ ನವ್ಯ ಅಲ್ಲೇ ಕಿಟಕಿಯಾಗ ನಿಂತಿದ್ಲಲ್ಲ, ಅವ್ರು ಬಂದ ತಕ್ಷಣ ನೋಡ್ಯಾಳ ನೋಡ್ರಿ. ನೋಡಿದ ತಕ್ಷಣ ಆಕಿ ರಿಯಾಕ್ಷನ್ ಹೆಂಗೈತಿ ನೋಡ್ರಿ.
I I I, ಯಾರು ಹೋದ್ರೆ? ಹೋತನ ಗಾಡಿ? ಗಾಡಿ ಹೋತನ? ಹಾಂ, ಏಯ್, ಎದಕ್ಕೆ ಆ ಹೊರಗೆ ಕಿರ್ಚೋದು? ಹಾಂ,
ನೋಡ್ಕ ಏನದ?
ಅಯ್ಯಯ್ಯೋ ಖುಷಿಯ
ಖುಷಿ.
ನಾ ಅಲ್ಲನ, ನಾ ಅದೇನಿಲ್ಲ ಇಲ್ಲಿ ಮನ್ಯಾಗ. ಆ
ಬಾ.
ಅಯ್ಯೋ
ಹ್ಮ್.
ವಾ, ಹಾಂ ಹೌದವ, ಹೌದು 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 ಹೌದು.
ಅಪ್ಪ ಬಂದನ. ಹೌದು.
ಅಪ್ಪ ಬಂದ, ಅಪ್ಪ ಬಂದ. ಹಾಂ ಹೋಗು ಮಾತಾಡ್ಸೋಗು, ಇಲ್ಲಿ ಬರ್ತೀಯಲ್ಲ ನನ್ನ ಹತ್ರ ಬಾ.
ಬಾ ಬಾ ಬಾ.
ಅಯ್ಯಯ್ಯಯ್ಯಯ್ಯಯ್ಯ. ಹಾಂ
ಹಾಂ,
ಇಷ್ಟು ದಿನ ನಾನು ಕರ್ಕೊಂಡು ಜಪಾನ್ ಮಾಡ್ದಕ್ಕೆ ಹೋದೆ. ಹಾಂ
ಹಂಗ ಹೆಂಗೆ ಮಾಡೋದ ಹೇಳು.
ಅಯ್ಯಯ್ಯೋ ಖುಷಿ ನೋಡು.
3 ದಿವಸ ಇಲ್ಲ ಅಂತಂದ್ರೆ. ಹಾಂ.
ಕಿಟಕಿಯಾಗ ನಾನು ಅರ್ಬಿ ಮಾಡ್ಸಾಕತ್ತೀನಿ, ಅವ್ವ ಅವ್ವ ಅಂತ ನಗಾಕುಂತ್ಲು. ಎದಕ್ಕೆ ನಗಾಕತ್ತಾಳಿಕಿಪ್ಪ ಅಂತ ನಾನು ಬಂದು ನೋಡ್ತೀನಿ, ನೀವು ಇಳ್ದಿರಲ್ಲೇ ಆಟೋದಾಗ.
ಹ್ಞೂ
ಇಲ್ಲ ಏನಿಲ್ಲ ಏನಿಲ್ಲ. ಹಾಂ ಹಾಂ ಬೀಳ್ತಿದೆ.
ಹ್ಞೂ
ಹಾಂ ನಾವ ಖುಷಿನಾ? ಹೌದಾ? ಅಯ್ಯಯ್ಯಯ್ಯಯ್ಯಯ್ಯ. ಹಾಂ ಆಕಾರ ನೋಡಿ ನಿಮ್ದು ಹೆಂಗಾಗೈತಿ.
ಹ್ಞೂ.
ಮುಖ ತೊಳೆದಿರನಿ ಇಲ್ಲ?
ಇಲ್ಲ,
ಹ್ಞೂ 12 ಗಂಟೆ ಮೇಲೆ ಆತು, 12:30 ಮೇಲೆ ಆತು ಇಲ್ಲಿಗೆ ಬರೋರಾಗಿನ. ಆಫೀಸಿಗೆ ಹೋಗಿ ಬಂದ್ರನ ಅವನ್ನೆಲ್ಲ ಇಟ್ಟು.
ಇಟ್ಟು ಬಂದ್ಬಿಟ್ಟೆ.
ಹ್ಞೂ ಮಾತಾಡ್ಸ ಅಪ್ಪನ, ಸುಮ್ಮನೆ ನಿಂತಲ್ಲ.
ಹ್ಞೂ
ಹಾಂ ಹ್ಞೂ
ಹ್ಞೂ ಹ್ಞೂ.
ಹ್ಞೂ ವಾ ಅಯ್ಯೋ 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 ಅಯ್ಯೋ. ಹ್ಞೂ ಹ್ಞೂ
ಹೇಳಕ್ ಬಂದ ಅಪ್ಪ ಬಂದನ ಅಂತೇಳಿ.
ಹಾಂ ಹೌದವ್ವ
ಅಯ್ಯಯ್ಯೋ. ಹ್ಞೂ
ಹೌದವ್ವ ಹೌದು. ಅಯ್ಯಯ್ಯೋ ಬೂ ಪಾಪು, ಸಣ್ಣ ಪಾಪು ಅಲ್ಲೇ ಇರ, ಅಲ್ಲೇ ನಿಮ್ಮ ಅಪ್ಪನ ಹತ್ರ ಹೋಗ.
ಹ್ಞೂ ಹ್ಞೂ. ನಡಿ ಬಾ ಬಾ ಮಮ್ಮ.
ನನ್ನ ಹತ್ರ ಬಂದಾಳ ಹೇಳಕ್ಕ. ಖುಷಿ ಖುಷಿ ಹಂಚ್ಕೊಳಕ್ ಬಂದಾಳ ಇಲ್ಲಿ. ಹ್ಞೂ ಖುಷಿ ಹಂಚ್ಕೊಳಕ್ ಬಂದಾಳ ನನ್ನ ಹತ್ರ.
ಹ್ಞೂ ಹ್ಞೂ ಬಾ.
ಪ್ಯಾಂಟ್ ಮ್ಯಾಗ ಕೆರೆಸ್ಕೊ ಒಂಚೂರು, ಇಳ್ದೈತಿ ಕೆಳಗೆ. ಫೋನ್ ಬಂತ. ಹ್ಞೂ ಬಾಸ್.
ನೋಡಿರಿ, ಚೆನ್ನಾಗಿ ಮಿಕ್ಸ್ ಜೋರು
ನೋಡ್ರಿ, ಇಲ್ಲಿ ಜಳಕ ಮಾಡ್ಕೊಂಬಂದು ನಾಷ್ಟ ಊಟ ಎರಡು ಒಂದೇ.
ಈಗ ಅಂತಂದ್ರೆ
1 ಗಂಟೆ ಆಗೈತೆ ಅಲ್ಲ ಟೈಮು,
ಬಡಿತೀನಿ ರೊಟ್ಟಿನ.
1:30.
ಪಲ್ಯ ಅಂತೂ ರೆಡಿ ಆಯಿತು ಫ್ರೆಂಡ್ಸ್.
ಅಲ್ಲಿ ಮಾತಾಡಕ್ಕೆ ಕುಂತ್ನೆಲ್ಲ ಚಲೋ ಆತಕ್ಕಿದು.
ಈಗ ರೊಟ್ಟಿ ರೆಡಿ ಮಾಡ್ಕೊಳಕತ್ತೀನಿ. ಈ ರೀತಿ ತಟ್ಕೊಂಡು ನಾವು ತಟ್ಕೊಂಡು ಆಮೇಲೆ ಕೆಳಗಡೆ ರೊಟ್ಟಿ ಹಾಕಿ
ಹೆಂಗಾಗೈತೆ ರೀ ಚಪಾತಿ ಪಲ್ಯ?
ಚೆನ್ನಾಗೈತೆ.
ಪೂರಿ ಸೈಜಷ್ಟು ಇದು ಬಡ್ಕೋಬೇಕು. ಅಂದರೆ ದೊಡ್ಡದಾಗಿನೂ ಕೂಡ ಬಡಿಬೇಕು.
ನಾವೇ ಅವ್ರ ಅಪ್ಪನ ಕುಟ್ಟಾಗ ಉಣ್ಬೇಕಂತ ಹೋಯ್ಕೊಂತಾಳ್ರಿ ಎಲ್ಲ.
ಏನು ಸಾಫ್ಟ್ವೇರ್ ಇರೋದ್ರಿಂದ ಪಟ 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 ಅಂತ ಏನು ಮಾಡಕತ್ತಾಳ
ಎರಡು ತುತ್ತು ತಿನ್ಲಲ್ಲ.
ಹ್ಞೂ.
ಅನ್ಕೊಂತಾರೆ.
ಹ್ಞೂ
ಆಮೇಲೆ ಕೆಲವೊಬ್ಬರು ಒಂದೇ ಬಡಿತಾರೆ, ಮೇಲ್ಗಡೆ ಒಬ್ಬರು ಬಡಿತಾರೆ, ಒಬ್ಬರು ಈ ಥರ ಸೌಂಡ್ ಅಂತೂ ಬಂದ ಬಿಡ್ತಾವೆ.
ಹ್ಞೂ ಹ್ಞೂ ಅಂತ ನಾನು. ನಾವೇ
ಹ್ಞೂ.
ಆದ್ರೆ
ಹೊರಗೆ
ಹೊಳ್ಳಿ ಈ ಕಡೆ.
ಯಾರಿಗೆ ಆ ಥರ ಇಲ್ರಿ, ಯಾವ ಪ್ರಾಬ್ಲಮ್ ಇಲ್ಲ, ಏನಿಲ್ಲ, ಆರಾಮಿರ್ಬೇಕು
ಬಂತು ಇದು.
ಪಾಲಕ್ ಸೊಪ್ಪು ಹಂಗೈತಿ, ಸಾಂಬಾರು ಮಾಡ್ತೀನಿ ಈಗ.
ಹ್ಞೂ.
ಅನ್ನ ಸಾರು, ಆಕಿಗೆ ಅನ್ನ ಸಾರು ಬೇಕು.
ಅಂತಂದು ನೋಡಿ. ಸ್ವಲ್ಪ ಟೈಮ್ ಕೊಟ್ಕೊಂಡು ಆಮೇಲೆ ನಾನು ಚಪಾತಿ ಮಾಡ್ತೀನಿ ನೋಡಿರಿ.
ಹ್ಞೂ.
ಈಗ ಎರಡು ಚಪಾತಿ ತಿಂದಾಳ, ಅದಕ್ಕೆ.
ಲಟ್ಟಿಸ್ಕೊಂಡು ಈಗ ಹಂಚು ಕಾದೈತೆ ಅಂತ ಚೆಕ್ ಮಾಡಾಕತ್ತೀನಿ.
ಅದು ನೀವು ಬಂದ್ರಲ್ಲ, ಬರೋದಕ್ಕಿಂತ ಮುಂಚೆ ಒಂದು ಅರ್ಧ ತಾಸು ಆಗಿತ್ತು ತಿಂದು.
ರೊಟ್ಟಿ ಹಾಕೋಕ್ಕಿಂತ ಮುಂಚೆ ಹಂಚು ಫುಲ್ ಕಾದಿರಬೇಕು,
ಹ್ಞೂ.
ಲೇಟ್ ಆಯ್ತು ನಮ್ಮದು ಇವತ್ತೆಲ್ಲ ಕೆಲಸ ಮುಗಿಸ್ಕೊಂಡು ತಿನ್ನೋರಿಗೆ.
ಅಂದ್ರೆ ರೊಟ್ಟಿ ಚೆನ್ನಾಗಿ ಬರ್ತವೆ. ಹಂಚು ಕಾದಿಲ್ಲ, ಸ್ವಲ್ಪ ಆದಾಗ ನಾವು ರೊಟ್ಟಿ ಹಾಕಿದ್ವಿ ಅಂದ್ರೆ ರೊಟ್ಟಿ ಚೆನ್ನಾಗಿ ಬರಲ್ಲ.
ಹಾಂ, ನೋಡಲ್ಲ, ಹೊಟ್ಟೆ ತುಂಬಿದ್ರೂ ಬೇಕು ಹೊಟ್ಟೆ ಎಲ್ಲಾರು ಕೊಟ್ಟಾಗ.
ಹಾಗಾಗಿ ನೋಡಿ, ಫುಲ್
ಹಾಂ.
ಆಕೆ ಬಿಟ್ರೆ ಏನೋ ತಿಂದ್ಬಿಟ್ರೆ ನಾ ಸ್ಪೆಷಲ್.
ಕೈಗೆ ಬಿಸಿ ಅದು ಕಾದ್ಮೇಲೆ ನಾವು ರೊಟ್ಟಿ ಹಾಕಬೇಕಾಗುತ್ತೆ.
ಹಾಂ.
ಅಂದ್ರೆ ರೊಟ್ಟಿ ಚಲೋ ಹೊತ್ನ್ಯಾಗ ಬರ್ತಾವೆ ನೋಡಿ ಶೇಪು.
ಸ್ಪೆಷಲಾಗಿ ಏನೋ ತಿಂದ್ಬಿಟ್ರೆ ಅದು ನಾವು ಹ್ಞೂ.
ಈಗ ನೋಡ್ರಿ ಮಕ್ಕಳೇ, ಸಾಯಂಕಾಲ ಲಾಗು ಮತ್ತು ಕಂಟಿನ್ಯೂ ಮಾಡಾಕತ್ತೀನಿ. ಬುಧವಾರ ನಮ್ಮ ಮನೆಯವ್ರು ಬಂದ್ರಲ್ಲ, ನಾವು ಕೇಳಿದ್ದೇ ಇಲ್ಲ, ಹೋಗ್ಬೇಕಾದ್ರೆ ಹೇಳಿದ್ದೆ ನಾನು, ಬಂದಮೇಲೆ ನಮಗೆ pizza ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು. ನಾನು ಕೇಳಿಲ್ಲ, ನಮಿತಾನು ಕೇಳಿದ್ದಿಲ್ಲ. ನಮಿತಾ ಸ್ಕೂಲಿಂದ ಬಂದು ಮಲಗಿದ್ಲು. ಆಕೆ ಎಬ್ಬಿಸ್ಬಿಟ್ಟು pizza ಯಾವ್ದು ಬೇಕು ಎದ್ದೇಳು ತಗೋ ಆರ್ಡ್ರ್ ಮಾಡು ಅಂತ ಹೇಳ್ಬಿಟ್ಟು ಆಕೆ ಕೈಯಾಗ ಕೊಟ್ಟಿದ್ರು ಫೋನು. ಮತ್ತು ಆಕೆ ಆರ್ಡ್ರ್ ಮಾಡ್ಕೊಂಡಿದ್ಲು. ತನಗೆ ಸ್ವೀಟ್ ಕಾರ್ನ್ದು ಮಾಡಿದ್ಲು, ನನಗೆ ನವ್ಯಾಗ ಪನ್ನೀರು ಮತ್ತು ಕ್ಯಾಪ್ಸಿಕಮ್ಮು ಆ ಥರದ್ದು ಮಾಡಿದ್ವಿ. pizza ಅಂತೂ ಭಾಳ ದಿವಸ ಆಗಿತ್ತು ತಿನ್ಲಾರ್ದ. ಯಾವಾಗಾದ್ರೂ ಒಂದು 4-5 ತಿಂಗಳಾಗಿತ್ತು ನಾವು ಆಲ್ರೆಡಿ ತರಿಸ್ಕೊಂಡು ತಿಂದು. ಒಂದು 4-5 ತಿಂಗಳು ಆದಮೇಲೆ ಮತ್ತೀಗ pizza ತಿನ್ನಾಕತ್ತೀವಿ. ಡೈಲಿ ಅಂತೂ ತಿನ್ನಲ್ಲ, ತಿಂಗಳಿಗೂ ಕೂಡ ತಿನ್ನಲ್ಲ. ಯಾವಾಗಾದ್ರೂ ತಿನ್ನಬೇಕು ಅಂತ ಅನ್ಸಿದ್ರೆ ಅಷ್ಟೇ ನಾವು ತರಿಸ್ಕೊಂಡು ತಿನ್ನೋದು pizza ಗಿಜ್ಜಾ. ಹಂಗಾಗಿ ನೋಡಿರಿ, ನಾನು ದೀಪ ಹಚ್ಚಿ ಸ್ತೋತ್ರ ಅದನ್ನೆಲ್ಲ ಹೇಳಿ ಮುಗಿಸಿದೆ. ಈಗ ನಮಿತಾ ತಂದು ತಿನ್ನತ್ತಿದ್ಲು ಸ್ವೀಟ್ ಕಾರ್ನ್ದು. ನಾವೇ ನೋಡ್ರಿ ಹೆಂಗೆ ಮಾಡಾಕತ್ತಾಳ. ಆಕಿನೂ ಕೂಡ ತಿಂದ್ಲು pizza ನ. ಮುಂಚೆ ಎಲ್ಲ ತಿಂತಿದ್ದಿಲ್ಲ, ಈಗ ಎಲ್ಲನೂ ತಿಂತಾಳೆ. ಈಗ ರೂಢಿ ಆಗೈತೆ ಆಕಿಗೆ, ಎಲ್ಲ ತಿಂತಾಳೆ ಈಗ. ರೊಟ್ಟಿ, ಚಪಾತಿ, ಪಲ್ಯ. ಇವಾಗ ಒಂದು 4-5 ವರ್ಷದಿಂದ ರೊಟ್ಟಿ ಚಪಾತಿನೂ ತಿಂತಿದ್ದಿಲ್ಲ, ಈ ರೀತಿ ಪಲಾವ್ ಇದು pizza ನೂ ಕೂಡ ತಿಂತಿದ್ದಿಲ್ಲ. ನಾನು ಆರ್ಡ್ರ್ ಮಾಡಿದ್ದು ನೋಡ್ರಿ, ಭಾಳ ಚಲೋ ಇತ್ತು ಇದು. ಮೇಲ್ಗಡೆ ಚೀಸು ಮತ್ತು ಸಾಸು ಅದೆಲ್ಲ ಹಾಕಿದ್ರು, ಮಸ್ತಿತ್ತು, ರುಚಿಯಾಗಿತ್ತು, ಚೆನ್ನಾಗಿತ್ತು. ಬಟ್ ಏನಂದರೆ ಹೆಲ್ತಿಗೇನು ಅಷ್ಟು ಒಳ್ಳೇದಲ್ಲ, ಯಾವಾಗಾದ್ರೂ ಒಂದು ಸಲ ತಿಂದ್ರೆ ನಡೀತೈತಲ್ಲ ಅಂತ ಹೇಳ್ಬಿಟ್ಟು ತಿಂದ್ವಿ. ಅವತ್ತಿನ ದಿವಸ ಎಂಜಾಯ್ ಮಾಡಿದ್ವಿ ನೋಡ್ರಿ ನಾವು pizza ಜೊತೆಗೆ.
ಈಗ ನೋಡಿರಿ, ರಾತ್ರಿ ಊಟಕ್ಕೆ pizza ತಿಂದ್ವಿ ಎಲ್ಲರೂ. ಒಂದೊಂದು ಪೀಸು ಎರಡೆರಡು ಪೀಸು ಬಂದವು. ಈಗ ನಮ್ಮ ಮನೆಯವ್ರಿಗೆ ಹೊಟ್ಟೆ ತುಂಬಂಗಿಲ್ಲ ನೋಡ್ರಿ, ಹಾಗಾಗಿ ಪಾಲಕ್ ಸೊಪ್ಪಿತ್ತು, ಪಾಲಕ್ ಸೊಪ್ಪು ಹಾಕೀನಿ. ಮತ್ತು ಟೊಮೆಟೊ ಹೆಚ್ಚಿ ಹಾಕೀನಿ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಅರಿಶಿನ ಮತ್ತು ಒಂದು ಸ್ವಲ್ಪ ಎಣ್ಣೆ ಹಾಕೀನಿ. ಆಮೇಲೆ ಧನಿಯಾ ಪೌಡ್ರ್ ಹಾಕೀನಿ, ಸಾಂಬಾರು ಪುಡಿ ಹಾಕೀನಿ. ಇಷ್ಟೆಲ್ಲ ಹಾಕಿ ಈಗ ಇದನ್ನು ಒಂದು 3ರಿಂದ 4 ವಿಸಲ್ ಕೂಗಿಸ್ಕೊತೀನಿ ನೋಡಿರಿ. ಕೂಗಿಸ್ಕೊಂಡ್ರೆ ಚಲೋತ್ನಾಗೆ ಬೇಯ್ತೈತಿ ಬ್ಯಾಳಿ ಸೊಪ್ಪು. ಇಲ್ಲಿ ಒಗ್ಗರ್ಣೆಗೆ ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಇಟ್ಕೊಂಡು ಇನ್ನು ತಕ್ಕೋಬೇಕು ಅವನ್ನ. ಸೊಪ್ಪು ಭಾಳ ಗಲೀಜಿತ್ತು, ಮಣ್ಣು ಅದೆಲ್ಲ. ಈಗ ಸ್ವಲ್ಪ ಅರ್ಧ ಮಾಡಕತ್ತೀನಿ, ಇನ್ನು ಅರ್ಧ ಐತಿ. ಇದನ್ನೆಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಮತ್ತು ಯಾವಾಗಾರ ಎದಕ್ಕಾರ ಬೇಕಾಗುತ್ತದ ಅಂತ ಹೇಳ್ಬಿಟ್ಟು ಈಗ ಇದನ್ನು ಕೂಗಿಸ್ತೀನಿ ರೀ. ನೋಡಿರಿ, ಪಾಲಕ್ ಸೊಪ್ಪು ಸಾಂಬಾರು ಮತ್ತು ರೈಸ್, ಬಿಸಿ ಬಿಸಿ ರೈಸ್ ಮೇಲೆ ಸಾಂಬಾರು ಹಾಕೀನಿ, ಸಾಂಬಾರು ಮೇಲೆ ತುಪ್ಪ ಹಾಕೀನಿ, ಒಂದು ಸ್ವಲ್ಪ ಅವಕಾಯಿ ಹಾಕ್ಕೊತೀನಿ. ಇದು ನೋಡಿರಿ, ನಾವು ಅವಕಾಯಿ ಅಂದ್ರೆ ಏನೋ ಸ್ಪೆಷಲ್ ಮಾಡಿದ್ದೆ, ಬಟ್ ಆಂಧ್ರ ಪ್ರದೇಶದೊಳಗೆ ಮ್ಯಾಂಗೋ ಪಿಕಲ್ಗೆ ಅವಕಾಯಿ ಅಂತಾರಂತ. ಹಂಗಾಗಿ ಭಾಳ ಚೆನ್ನಾಗಿರುತ್ತೆ ಇದಂತೂ. ಅದಕ್ಕೆ ಇದು ಅನ್ನ ಸಾಂಬಾರು ಜೊತೆ ತುಂಬ ರುಚಿಯಾಗಿ ಬರ್ತೈತಿ. ಆಮೇಲೆ ಇದ್ರ ಟೇಸ್ಟ ಒಂಥರ ಡಿಫ್ರೆಂಟ್ ಐತ್ರಿ. ಅವಕಾಯಿ ಅಂತ ಇರುತ್ತೆ ನೋಡಿರಿ. ಅವಕಾಯಿ ಅಂದ್ರೆ ಉಪ್ಪಿನಕಾಯಿ ಅಂತ ಆಂಧ್ರದೊಳಗೆ, ತೆಲುಗು ಭಾಷೆಯೊಳಗೆ. ಗೊತ್ತಿರಲಿಲ್ಲ, ಅವಕಾಯಿ ಅಂದ್ರೆ ಏನೋ ಸ್ಪೆಷಲ್ ಇರಬೇಕು ಅಂತ ನಾನು ಮಾಡಿದ್ದೆ, ಬಟ್ ಅದು ಉಪ್ಪಿನಕಾಯಿ ಅಂತ. ಈಗ ಇದನ್ನು ಹಚ್ಕೊತೀನಿ ಒಂದು ಸ್ಪೂನಷ್ಟು. ನೋಡಿರಿ, ಉಪ್ಪಿನಕಾಯಿ ಇಷ್ಟು ಹಚ್ಕೊಂಡೀನಿ. ಈಗ ಇದು ಆವಾಗಲೇ pizza ತಿಂದಿವ್ಯಾ, ಹಾಗಾಗಿ ಜಾಸ್ತಿ ಏನು ಊಟ ಹೋಗಲ್ಲ. ಈಗ ಸ್ವಲ್ಪ ನವ್ಯಾಗ ಮತ್ತು ನನಗೆ ಹಾಕ್ಕೊಂಡೀನಿ. ನವ್ಯ ತಿಂದಷ್ಟು ತಿನ್ನಲಿ, ಮಿಕ್ಕಿದ್ದು ನಾನು ತಿಂತೀನಿ. ಯಾಕಂದ್ರೆ ಹೊಟ್ಟೆ ತುಂಬೈತಿ ಈಗ ಆಲ್ರೆಡಿ. ಆಕೆ ಊಟ ಮಾಡಿಸಿ ನಾನು ಉಣ್ತೀನಿ. ಮತ್ತು ಕಂಟಿನ್ಯೂ ಮಾಡ್ತೀನಿ ಬೆಳಿಗ್ಗೆ ವ್ಲಾಗ್. ಈಗ ನೋಡಿರಿ, ನಾನು ನಿನ್ನೆ ಸಹ ರಾತ್ರಿ ಅಷ್ಟು ವಿಡಿಯೋ ಮಾಡಿದೆ, ಮತ್ತು ಬೆಳಿಗ್ಗೆಯಿಂದ ವಿಡಿಯೋ ಮಾಡಿದ್ದಿಲ್ಲ. ಈಗ ಮಧ್ಯಾಹ್ನ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡೀನಿ. ಇಲ್ಲಿ ನೋಡಿರಿ, ಇದು ಕೊಬ್ಬರಿ ಎಣ್ಣೆ ಒಂದು ಸ್ವಲ್ಪ, ಒಂದು ಸ್ವಲ್ಪ ಹರಳೆಣ್ಣೆ, ಒಂದು ಸ್ವಲ್ಪ ಬಾದಾಮಿ ಆಯಿಲು ಹಾಕಿ ಮುಂಜಾನೆ ಆಲ್ರೆಡಿ ನಾನು ಕುದಿಸಿಟ್ಟಿದ್ದೆ, ಬಟ್ ಅದನ್ನ ಹಚ್ಕೊಳಕ್ಕೆ ನೆನಪಾಗಿಲ್ಲ ಕೆಲಸದಾಗ. ಈಗ ನೆನಪಾತು. ಇವತ್ತು ಬೇರೆ ಗುರುವಾರ, ದೇವ್ರ ವಸ್ತುಗಳನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೋಬೇಕು. ನಾಳೆ ಶುಕ್ರವಾರ ಪೂಜೆಗೆ. ಈಗ ನೆನಪಾಗೈತಿ, ನೋಡೋಣ. ಈಗ ಹಚ್ಕೊತೀನಿ. ಹಚ್ಕೊಂಡು ಒಂದು 2 ತಾಸು ಆಗುತ್ತೋ ಏನು 1 ತಾಸು ಆಗುತ್ತೋ ಗೊತ್ತಿಲ್ಲ, ಆದಷ್ಟು ಆಗಲಿ ಹಚ್ಕೊತೀನಿ. ಯಾಕಂದ್ರೆ ನೀ ಬೆಳಗ್ಗೆನೇ ತೆಗೆದಿಟ್ಟಿನಿ, ನೆನಪಾಗಿಲ್ಲ ಹಚ್ಕೊಳಕ್ಕೆ. ಏನೋ ಒಂದು ಟೆನ್ಷನ್ನು, ಬೇಜಾರು, ಒಂದು ಏನೋ ಒಂದು ಇದ್ರೊಳಗೆ ಮರ್ತು ಹೋಗ್ಬಿಟ್ಟಿನಿ.
ಎಣ್ಣೆದು ಇದು ಹೇರ್ ಆಯಿಲ್ದು ವಿಡಿಯೋ ಮಾಡಿರಿ, ಹೇರ್ ಆಯಿಲ್ದು ವಿಡಿಯೋ ಮಾಡಿರಿ ಅಂತ ಕೇಳ್ತಾನೇ ಇದ್ದರು ಒಬ್ಬರು. ನಾನು ಮಾಡಿದ್ದೇ ಇಲ್ಲ. ಭಾಳ ದಿವಸ ಆಗಿತ್ತು ನಾನು ತಲೆಗೆ ಎಣ್ಣೆನ ಹಾಕ್ಕೊಂಡಿದ್ದಿಲ್ಲ. ಇವತ್ತು ಯಾಕೋ ಕೂದಲು ಒಂದು ಸ್ವಲ್ಪ ಹೇರ್ ಫಾಲ್ ಆಗಕತ್ತಿತ್ತು. ಇದು ನೋಡಿರಿ ಎಣ್ಣೆದು ಹೆಂಗಾಗೈತಿ, ಹಚ್ಕೊತಾರಲ್ಲ ಅದು ನಮಿತಾ ಅವರ ಅಪ್ಪ ನೋಡಿರಿ. ಅದೇ ಹೇರ್ ಫಾಲ್ ಆಗಕತ್ತಿತ್ತು, ಅದಕ್ಕೆ ಹಚ್ಕೋಬೇಕಂತ ಇವತ್ತು ರೆಡಿ ಮಾಡಿಟ್ಟೀನಿ. ಒಂದು ಸ್ವಲ್ಪ ಅರ್ಧ ಲಿಂಬೆಹಣ್ಣು ಹಿಂಡಿ ಹಚ್ಕೊತೀನಿ ಇದ್ರೊಳಗೆ. ಈಗ ನೋಡಿರಿ ಒಂದು ಅರ್ಧ ಲಿಂಬೆಹಣ್ಣು ಹೋಳು ಹಚ್ಕೊಂತ ಇದು ಹಾಕ್ತೀನಿ ಇದ್ರೊಳಗೆ. ನಾನೊಂದು ಸ್ವಲ್ಪ ಮೆಲ್ಕ ಮಾತಾಡ್ತೀನಿ ನಿಧಾನವಾಗಿ, ನಿಮಗೆಲ್ಲರಿಗೆ ಬೇಜಾರಾಕೈತೋ ಏನೋ ಎಷ್ಟು ನಿಧಾನ ಮಾತಾಡ್ತಾಳ ಅಂತಂದು. ನಾನು ಮಾತಾಡೋದು ಹಂಗೆ ಪಟ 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 ಅಂತ ಮಾತಾಡೋಕೆ ಬರಲ್ಲ ಫ್ರೆಂಡ್ಸು ನಂಗೆ ಅಷ್ಟೊಂದು. ಯಾವಾಗಲೂ ಹಿಂಗೆ ನಿಧಾನವಾಗಿ ನಾ ಮಾತಾಡ್ಕೊತ ಬಂದೀನಿ ಮನ್ಯಾಗನೂ ಹಂಗೆ. ಅದಕ್ಕೆ ನೀವೇನು ಮಾಡಿರಿ ಅಂದ್ರೆ ವಿಡಿಯೋ ಸ್ಪೀಡ್ ಒಂದು ಸ್ವಲ್ಪ ಜಾಸ್ತಿ ಇಟ್ಕೊಂಡು ನೋಡಿರಿ, ಅವಾಗ ಒಂಚೂರು ಸ್ಪೀಡ್ ಅನ್ನಿಸ್ತೈತಿ, ಸ್ಪೀಡ್ ಆಕೈತಿ ವೈಸೆಲ್ಲ. ನಿಮ್ಮ ಸೆಟ್ಟಿಂಗ್ಸ್ದೊಳಗೆ ಹೋಗಿ 1x25, 1x50 ಹಿಂಗೆ ಬರುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದು ಅಡ್ಜಸ್ಟ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್. ನಾನು ಒಂದೊಂದು ಸಲ ವಿಡಿಯೋ ನೋಡ್ತಿರ್ತೀನಿ ನೋಡಿರಿ, ನನಗೆ ಅನಿಸುತ್ತೆ ಎಷ್ಟು ಸ್ಲೋ ಆಗಿ ಮಾತಾಡ್ತೀನಲ್ಲ ಅನಿಸುತ್ತೆ, ಮತ್ತು ನೋಡೋರಿಗೆ ಬೇಜಾರಾಕೈತೆನ ಅಂದ್ಕೊಂಡೆ ನಾನು. ಅದಕ್ಕೆ ಹೇಳಾಕತ್ತೀನಿ, ನಾನು ಮಾತಾಡೋದು ಏನಾದರೂ ನಿಮ್ಗೆ ಸ್ಲೋ ಅನಿಸಿದ್ರೆ ಸ್ಪೀಡ್ ಇಟ್ಕೊಂಡು ನೋಡ್ಕೊರಿ. ಕೈಯಾಗ ಒಂಚೂರು ಇದೈತಿ ಲಿಂಬೆ ಹಣ್ಣಿನ ರಸ. ಲಿಂಬೆ ಹಣ್ಣು ಎದಕ್ಕೆ ಹಾಕ್ಕೊಳಕತ್ತೀನಿ ಇದಕ್ಕೆ ಅಂದ್ರೆ ತಲೆಯಾಗ ಹೊಟ್ಟೆ ಏನಾರು ಆಗಿದ್ರೆ ಕಡಿಮೆ ಆಕೈತ್ರಿ. ಹಾಗಾಗಿ ನಮ್ಮ ನಮಿತ ಹೋದ ವಾರ ಹಚ್ಚೆ ವಾರ ಹಚ್ಚಿದ್ದೆ, ಹೋದ ವಾರ ಅಲ್ಲ ಹಚ್ಚೆ ವಾರ ಹಚ್ಚಿದ್ದೆ, ಅದೊಂಚೂರು ಉಳ್ದಿತ್ತು, ಒಂಥರ ಆಗಿತ್ತು ಅದು. ಅದಕ್ಕೆ ಅದನ್ನು ಚೆಲ್ಲಿ ಸ್ವಚ್ಛಗೆ ತೊಳೆದು ಹಚ್ಕೊಳಕತ್ತೀನಿ. ಈಗ ಮಿಕ್ಸ್ ಮಾಡ್ಕೊಳಕತ್ತೀನಿ. ಅಕ್ಕಿಗೆ ನಾಳೆ ಸ್ಯಾಟರ್ಡೆ ರಜೆ ಇರ್ಬೇಕು ಅನಿಸುತ್ತೆ. ಹಾಂ, ರಜೆ ಐತಿ, ಸ್ಯಾಟರ್ಡೆ ಹಚ್ತೀನಿ ಆಕಿಗೆ. ಅರ್ಧ ನಾ ಹಚ್ಕೊತೀನಿ, ಅರ್ಧ ಆಕಿಗೆ ಹಚ್ತೀನಿ. ನವ್ಯಾಗ ಹಚ್ಚಿದ್ರೆ ನೆಗಡಿ ಆಗ್ಬಿಡ್ತೈತಿ, ಹಾಗಾಗಿ ಆಕಿಗೇನು ಹೊಟ್ಟು ಇಲ್ಲ ಏನಿಲ್ಲ, ಹೇರ್ದೇನು ಪ್ರಾಬ್ಲಮ್ ಇಲ್ಲ ಆಕಿಗೆ, ಹೆಲ್ದಿ ಆಗೈತಿ ಆಕಿದು ಹೇರ್ಸ್. ನೋಡಿರಿ ಮಿಕ್ಸ್ ಮಾಡಿದೆ, ಈಗ ತಲೆಗೆ ಹಚ್ಕೊತೀನಿ. ನೋಡಿರಿ ಬೆಳಿಗ್ಗೆ ತಲೆ ಬಾಚ್ಕೊಂಡಿದ್ದೆ, ಎಣ್ಣೆ ಹಚ್ಕೊಳಕ್ಕೆ ನೆನಪಾಗಿದ್ದಿಲ್ಲ, ಅದಕ್ಕೆ ಈಗ ಹಚ್ಕೊತೀನಿ. ತಲೆ ಕೂದಲನ್ನ ಎರಡು ಭಾಗ ಮಾಡ್ಕೊ. ಹಾಂ ಏನಮ್ಮ? ಹಾಂ, ತಲೆಗೆ ಎಣ್ಣೆ ಹಚ್ಕೊತೀನಿ. ಹ್ಞೂ ಓವ ಎಂಥ ಶಾಣಕ್ಕಿದೀನಿ ನಾನು ಅಂದ್ರೆ ಬೆಳಿಗ್ಗೆ ಎಣ್ಣೆ ಕಾಸಿನಿ, ಹಚ್ಕೊಂಡ ಇಲ್ಲ ನೋಡ್ರಿ. ಸ್ವಲ್ಪ ಹಚ್ಕೊತೀನಿ ಈಗ. ಮತ್ತು ಶನಿ ಯಾಕೆ ಕತ್ಲು ಬರತೈತಿ ವಿಡಿಯೋ, ಈಗ ಕರೆಕ್ಟ್ ಬಂತು. ಹಾಂ.
ಒಂದು ಸೈಡ್ ಕತ್ಲು ಬರುತ್ತೆ ಇರ್ರಿ ನೋಡಿರಿ. ನೀವು ಬೇಡ, ಇಲ್ಲೇ ಎಟ್ಟ ಮಾಡ್ಕೊಡ್ತೀನಿ. ಹಾಂ, ಏನಮ್ಮ ತಲೆನೂ ಒಂಚೂರು ಭಾಳ ದಿನ ಆತು ನಾ ಎಣ್ಣೆನ ಹಚ್ಕೊಂಡಿದ್ದಿಲ್ಲ ತಲೆಗೆ, ಹಾಗಾಗಿ ಒಂಚೂರು ಕಡ್ತ ಬಂದಂಗೆ ಆಗತೈತಿ. ಯಾಕಂದ್ರೆ ಹೊಟ್ಟಿದ್ರೆ ತಲೆ ಕಡಿತೈತಿ, ಅದಕ್ಕೆ ಚೂರ ಹಚ್ಕೊತೀನಿ ಇವತ್ತು ಕಾಸಿನೇ ಅದಕ್ಕೆ. ಯಾಕಂದ್ರೆ 1-2 ತಾಸ್ನ್ಯಾಗ ನಾನು ಜಳಕ ಮಾಡಬೇಕು, ಪಾತ್ರೆ ತೊಳಿಬೇಕು, ಪಾತ್ರೆ ತೊಳೆದು ಸ್ನಾನ ಮಾಡ್ಕೊಂಬರ್ಬೇಕು. ಅದಕ್ಕೆ ಸ್ವಲ್ಪ ಹಚ್ಕೊತೀನಿ, ಉಳಿತಂದ್ರೆ ಮತ್ತು ಶನಿವಾರ ಹಚ್ಕೊತೀನಂತೆ. ಹೊಟ್ಟಿದ್ರೆ ನೋಡಿರಿ ತಲೆ ಕಡಿಯೋದು, ಬಟ್ ಅಷ್ಟೊಂದು ಏನಿಲ್ಲ ಅನ್ಸುತ್ತೆ ನನ್ನ ಪ್ರಕಾರ. ಯಾಕಂದ್ರೆ ಒಂದೊಂದು ಸಲ ಭಾಳ ಆಗಿರ್ತೈತಿ ಹೊಟ್ಟು, ತಂಪು ಅನ್ನಿಸ್ತೈತಿ, ಬಿಸಿ ಐತಿ, ಒಂದು ಸ್ವಲ್ಪ ಉಗುರು ಬೆಚ್ಚಗೈತಿ. ಯಾವುದೇ ಎಣ್ಣೆ ಹಚ್ಕೊಂಡ್ರೆ ತಲೆಗೆ ಒಂದು ಸ್ವಲ್ಪ ಬಿಸಿ ಮಾಡೇ ಹಚ್ಕೋಬೇಕು, ತಂಪಂದು ಹಚ್ಕೋಬೇಡ್ರಿ. ನೋಡಿರಿ, ಈ ಥರ ಮಸಾಜ್ ಮಾಡ್ಕೊಂಡ್ರೆ ಬ್ಲಡ್ ಸರ್ಕ್ಯುಲೇಷನ್ ಆಕತಿ. ವಾ ಹ್ಞೂನಮ್ಮ, ಕೂಲ್ದ ಹೆಲ್ದಿಯಾಗಿ ಇರಬೇಕು, ಚೆನ್ನಾಗಿ ಬೆಳಿಬೇಕು ಕೂದ್ಲು ಅಂದ್ರೆ ಎಣ್ಣೆ ಹಚ್ಕೋಬೇಕು, ವಾರ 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 ಎಣ್ಣೆ ಹಚ್ಕೋಬೇಕು. ನಾನು ಅವಾಗೆಲ್ಲ ವಾರ ವಾರ ಹಚ್ಕೊತಿದ್ದೆ, ಈಗ ಬಿಟ್ಬಿಟ್ಟಿನಿ ನೋಡಿರಿ. ವಾರ ಆಗಲಿಲ್ಲ ಅಂದ್ರೆ 15 ದಿವ್ಸಕ್ಕಾದರೂ ಹಚ್ಕೊತಿದ್ದೆ, ಈಗ ಮರ್ತ್ಬಿಟ್ಟಿನಿ ಎಲ್ಲ. ಹಿಂಗೆ ನಾವು ಹೆಣ್ಮಕ್ಳು. ಕೂದ್ಲ ಉದ್ದದವು, ಬಟ್ ಏನಂದ್ರೆ ಉದುರಿ ಹೊಂಟವು ಜಾಸ್ತಿ. ಕೂದ್ಲು ಉದುರ್ತಾವಂದ್ರೆ ಏನು ಒಂದಿಷ್ಟಿಷ್ಟು ಉದ್ರಲ್ಲ, ಸ್ವಲ್ಪ ಸ್ವಲ್ಪ. ಅಂದ್ರೆ ನಾನು ಒಟ್ಟು ಕೂದ್ಲು ಉದ್ರಂಗಿಲ್ಲ, ಅದಕ್ಕೆ ಹೇಳಿದೆ. ಹೂ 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 ಅಂತ ನೋಡ್ರಿ. ಪಾತ್ರೆ ತೊಳೆದು ಒಂಚೂರು ಕಸ ಗುಡಿಸಿ ಸ್ನಾನ ಮಾಡ್ಕೊಂಬಂದು ಕ್ಲೀನಿಂಗ್ ಅಂತೂ ಎಲ್ಲ ಆಗೈತಿ ಬೆಳಿಗ್ಗೆನ. ಅದಕ್ಕೆ ನೋಡ್ರಿ, ಸೋಫಾ ಕವರು ಬೆಡ್ಶೀಟು ಎಲ್ಲ ವಾಶ್ ಮಾಡಕ್ಕೆ ಹಾಕೀನಿ, ಮ್ಯಾಗ ಹಾಕೀನಿ, ತೊಗೊಂಬರ್ಬೇಕು ಅವನ್ನ. ಆಮೇಲೆ ಇದು ಬೆಡ್ಶೀಟ್ ಕವರ್ ತೆಗ್ದಿದ್ನಲ್ಲ, ಅದನ್ನ ಆಲ್ರೆಡಿ ಚೇಂಜ್ ಮಾಡಿ ಹಾಕಿದೆ ನೋಡಿರಿ. ಎಣ್ಣೆ ಹಚ್ಕೊಂಡಾಗಿನ ಇಷ್ಟು ತಗೊಂಡಾಗ ಬಂತು ಕೂದಲು. ನಮಿತಾನು ಬರ್ತಾಳೆ ಈಗ 5 ಗಂಟೆಗೆ. ಇನ್ನೂ 5 ಗಂಟೆ ಆಗಿಲ್ಲ, ಈಗ 4 ಗಂಟೆ ಆಗೈತಿ.
ಗುರುವಾರ ದಿವಸ ಸಾಯಂಕಾಲ ನಾನು ಸ್ನಾನ ಮಾಡೋದು, ಯಾಕಂದ್ರೆ ದೇವ್ರ ವಸ್ತುಗಳನ್ನ ತಿಕ್ಕಿಡ್ಬೇಕಲ್ಲ, ಹಂಗಾಗಿ. ಈಗ ಬೆಳಿಗ್ಗೆ ಮಧ್ಯಾಹ್ನ ತಿಕ್ಕಿಟ್ರೆ ಏನಕ್ಕವು ಒಂಥರ ಇದು ಅದ್ರದ್ದು ಕಲರ ಚೇಂಜ್ ಆಗ್ಬಿಡ್ತೈತೆ. ಅದಕ್ಕೆ ರಾತ್ರಿ ತಿಕ್ಕಿಟ್ರೆ ಒಂಚೂರು ಬೆಳ್ಳಗೆ ಚೆನ್ನಾಗಿರ್ತಾವೆ. ಆವತ್ತ ತಿಕ್ಕಿ ಆವತ್ತ ಪೂಜೆ ಮಾಡೋಕ್ಕಂತೂ ಆಗೋದಿಲ್ಲ, ಟೈಮ್ ಹಿಡಿತೈತಿ, ಇಡೀ ದಿನ ಅದೇ ಕೆಲಸ ಆಗ್ಬಿಡ್ತೈತಿ. ಓ ನಾವು ಒಬ್ಬರ ಎಲ್ಲ ಹಚ್ಕೊಳೋದು ಹಿಂಗೆ ಹಚ್ಕೊಳೋದು ನೋಡ್ರಿ, ಕೂದಲ ಸೀಳಿ ಸೀಳಿ ಹಚ್ಕೋಬೇಕು. ಯಾರೊಬ್ರು ಹಚ್ಚೋರಿದ್ರೆ ನೀಟಾಗಿ ಹಚ್ತಾರೆ. ನಮ್ಮ ನಮಿತಾಗ ಶನಿವಾರ ಹಚ್ತೀನಿ. ಹಚ್ಕೊತೀನಿ ಫ್ರೆಂಡ್ಸು, ಹಚ್ಕೊಂಡು ಮತ್ತೆ ಕಂಟಿನ್ಯೂ ಮಾಡ್ತೀನಿ, ನೋಡೋಣ ಏನೇನು ಆಕೈತಿ. ನೋಡಿರಿ, ಈಗ ಗುರುವಾರ ಸಾಯಂಕಾಲ ತಲೆಗೆ ಎಣ್ಣೆ ಹಚ್ಕೊಂಡೆಲ್ಲ, ಎಣ್ಣೆ ಹಚ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡೆ. ಕಸ ಗುಡ್ಸೋದು ಅದೆಲ್ಲ ಸಾಯಂಕಾಲ ಇರ್ತಾವೆ ನೋಡಿರಿ ಕೆಲಸ, ಅವೆಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಮಾಡ್ಕೊಂಬಂದೆ. ತಲೆ ಸ್ನಾನ ಮಾಡ್ಕೊಂಬಂದಾದಮೇಲೆ ಈಗ ನೋಡಿರಿ, ಪ್ರತಿ ಸಲನೂ ದೇವ್ರ ವಸ್ತುಗಳನ್ನ ಕ್ಲೀನ್ ಮಾಡೋದೆಲ್ಲ ಶೇರ್ ಮಾಡ್ಕೊತಿದ್ದೆ. ಇವತ್ತೇನು ಕ್ಲೀನ್ ಮಾಡೋದು ಅದೆಲ್ಲ ಶೇರ್ ಮಾಡಲಿಲ್ಲ. ಡೈರೆಕ್ಟ್ ಒಮ್ಮಕ್ಳೆ ಆಲ್ರೆಡಿ ಎಲ್ಲನೂ ಕ್ಲೀನ್ ಮಾಡಿ ಇಟ್ಟಿದ್ದೀನಿ, ನೋಡ್ಬೋದು, ತೋರ್ಸಾಕತ್ತೀನಿ ಎಷ್ಟು ಬೆಳ್ಳಗಾಗ್ಯವು. ಬರೀ ಪೀತಾಂಬ್ರ ಮಾತ್ರ ಹಚ್ಚಿ ತಿಕ್ಕಿದೆ. ಹುಂಚೆ ಅನ್ನೋದನ್ನೆಲ್ಲ ಹಚ್ಚಿ ತಿಕ್ಕೊಂತ ನಿಂತ್ರೆ ಭಾಳ ಟೈಮ್ ಹಿಡಿತೈತಿ. ಅದು ಹುಂಚೆಯನ್ನು ಹಚ್ಚಿ ತಿಕ್ಕಿ ಮತ್ತು ಆಮೇಲೆ ಅದೇ ಟೈಮು ಮತ್ತು ಇದು ಪೀತಾಂಬ್ರ ಹಚ್ಚಿ ತಿಕ್ಬೇಕಾಗುತ್ತೆ. ಹಾಗಾಗಿ ಒಂದೇ ಟೈಮ್ಗೆ ಪೀತಾಂಬ್ರ ಹಚ್ಚಿ ತಿಕ್ಕಿಬಿಡ್ತೀನಿ ನಾನು. ಈಗಂತೂ ಒಂದು ಈಗ ಇಷ್ಟೇ ತೊಳೆಯೋಕನ ಒಂದು ತಾಸು ಬೇಕಾಗುತ್ತೆ, ಒಂದು ಅರ್ಧ ತಾಸು ಒಂದು ಮುಕ್ಕಾಲು ತಾಸು ಆದರೂ ಬೇಕೇ ಬೇಕು. ಮತ್ತು ಇವನ್ನೆಲ್ಲ ನೀಟಾಗಿ ಒರೆಸಿಡಬೇಕು ಆಗಿಂದಾಗ ತೊಳೆದ ತಕ್ಷಣ. ಹಂಗೆ ನಾವು ನೀರು ಬಿಟ್ವಿ ಅಂದ್ರೆ ಅವೇನಕ್ಕವು ಕಲಿ ಕಲಿ ಆಗ್ಬಿಡ್ತಾವೆ ನೀರಿಂದು. ಅದ್ರಾಗ ಬೇರೆ ನಮ್ಮದು ನೀರು ಉಪ್ಪು ನೀರು, ಹಾಗಾಗಿ ಆಗಿಂದಾಗನ ತೊಳೆದು ಒರೆಸ್ಕೊಂಬಿಡ್ಬೇಕು. ಅಂದ್ರೆ ನೀಟಾಗಿ ಇರ್ತಾವೆ ನೋಡಿರಿ, ಎಷ್ಟು ಚಂದ ಕಾಣಕತ್ತವು, ಬೆಳ್ಳಗಾಗ್ಬಿಟ್ಟವು. ನಾನು 15 ದಿವ್ಸಕ್ಕೆ ಒಂದು ಸಲ ಕ್ಲೀನ್ ಮಾಡ್ಕೊತೀನಿ. ಈಗ ನಾಳೆ ಬರೋದು ಆಷಾಢ ಆಲ್ರೆಡಿ ಮುಗಿದು ಹೋಗೈತೆ ಬಿಡ್ರಿ, ಆಷಾಢ ಮಾಸದ ಮೊದಲನೇ ಶುಕ್ರವಾರ. ನಾನು ಒಂದು ಸ್ವಲ್ಪ ಲೇಟಾಗಿ ಹಾಕಾಕತ್ತೀನಿ ವಿಡಿಯೋನ. ಅವತ್ತಿಂದ ಅವತ್ತು ಹಾಕಿದ್ರೆ ಮತ್ತೆ ವಿಡಿಯೋಗಳೆಲ್ಲ ಹಿಂದೆ ಮುಂದೆ ಆಗ್ಬಿಡ್ತಾವೆ. ಹಾಗಾಗಿ ನಿಮಗೆಲ್ಲ ಕನ್ಫ್ಯೂಷನ್ ಆಗೋದು ಬೇಡ ಅಂತ ಹೇಳ್ಬಿಟ್ಟು ನಾನು ನೀಟಾಗಿ ಕಂಪಲ್ಸರಿಯಾಗಿ ವಿಡಿಯೋ ಹಾಕೊಳಕತ್ತೀನಿ. ನೋಡಿರಿ, ಪ್ಲೇಟು ಎಷ್ಟು ಪ್ರಯತ್ನ ಮಾಡಿದ್ರೂ ಬಿದ್ದ ಬಿಡ್ತದೆ ಎರಡು. ನೋಡಿರಿ, ದೇವ್ರ ಮೂರ್ತಿ ಎಲ್ಲನೂ ಕ್ಲೀನ್ ಮಾಡಿ ಈಗ ಟೀಪಾಯಿ ಮ್ಯಾಗ ಇಡಾಕತ್ತೀನಿ. ಟೀಪಾಯಿನೂ ಕೂಡ ನೀಟಾಗಿ ಸ್ವಚ್ಛಗೆ ಒರೆಸ್ಕೊಂಡಿರ್ತೀನಿ ನಾನು. ಅದು ಒರೆಸ್ಕೊಂಬಿಟ್ಟು ಎಲ್ಲ ತೆಗೆದಿಟ್ಟಿದ್ದೆ. ದೇವ್ರ ಮನೆಗಿನ ಫೋಟೋನು ಕೂಡ ಎಲ್ಲ ತೆಗೆದಿಟ್ಟೆ. ತೆಗೆದಿಟ್ಬಿಟ್ಟು ಇವನ್ನೆಲ್ಲ ಕ್ಲೀನಾಗಿ ವಸ್ತುಗಳನ್ನೆಲ್ಲ ತೊಗೊಂಬಂದು ಇಡಾಕತ್ತೀನಿ ನೋಡ್ಬೋದು. ಈಗ ಅವನ್ನೆಲ್ಲ ಒರೆಸಿ ಮತ್ತು ಅವಕ್ಕೆಲ್ಲ ಇದನ್ನು ಹಚ್ಚಿಡಬೇಕು, ಅರಿಶಿನ ಕುಂಕುಮ ಎಲ್ಲ ಹಚ್ಚಿಡಬೇಕು. ಅದು ಎಲ್ಲ ರೆಡಿ ಮಾಡಿ ಈಗ ನೋಡಿರಿ ನಾನು ಸಾಂಬಾರು ಮಾಡಿದ್ದೆ. ಸೊಪ್ಪು ಸಾರಿತ್ತು, ಪಾಲಕ್ ಸೊಪ್ಪು ತೋರಿಸಿದ್ನಲ್ಲ ಆಗೆಲಾಗ, ಅದನ್ನೆಲ್ಲ ಸಾಂಬಾರು ಮಾಡಿ ನೋಡಿರಿ ಈಗ ನವ್ಯಾಗ ಊಟ ಮಾಡಿಸ್ಬೇಕು. ಅಷ್ಟರೊಳಗೆ ನಾನೆಲ್ಲ ರೆಡಿ ಮಾಡಿಟ್ಟಿದ್ನೆಲ್ಲ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ಈಗ. ನೋಡಿರಿ ದೇವ್ರ ಮನೆಯೂ ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ವಚ್ಛಗೆ ಒರೆಸಿ, ದೇವ್ರ ಮನೆ ಒರ್ಸೋಕೆ ನೀರಿಗೆ ಸ್ವಲ್ಪ ಅರಿಶಿನ ಮತ್ತು ಕಲ್ಲುಪ್ಪು ಮತ್ತು ಒಂದು ಸ್ವಲ್ಪ ಲೈಸಾಲ್ ಹಾಕಿಬಿಟ್ಟು ಒರೆಸ್ಕೊತೀವಿ. ಒರೆಸಿದಾದ್ಮೇಲೆ ಫೋಟೋಗಳಿಗೆಲ್ಲ ಒರೆಸಿ ಅವಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಎಲ್ಲ ರೆಡಿ ಮಾಡಿಟ್ಟೀನಿ. ಬೆಳಿಗ್ಗೆ ಏನಿದ್ರು ಕಳಸ ಕುಂದರ್ಸಿ ಹೂವು ಧೂಪ ದೀಪ ನೈವೇದ್ಯ ಎಲ್ಲ ಮಾಡಿ ಪೂಜೆ ಮುಗಿಸ್ಕೋಬೇಕು. ಬೇಗ ಎದ್ದು ಮಾಡಬೇಕು ಅಂತ ಅಂದ್ಕೊಂಡಿನಿ. ನೋಡೋಣ ಏನೇನು ಆಕೈತಿ, ಮುಂದಿನ ವ್ಲಾಗಲ್ಲ ಶೇರ್ ಮಾಡ್ಕೊತೀನಿ. ಆಲ್ರೆಡಿ ಪೂಜೆ ಆಗಿ ಹೋಗೈತಿ, ವಿಡಿಯೋನೂ ಕೂಡ ಐತಿ, ಶೇರ್ ಮಾಡ್ಕೊತೀನಿ ನಾಳೆ ಮತ್ತು ಮುಂದಿನ ವಿಡಿಯೋದಲ್ಲಿ. ನೋಡಿರಿ ಈಗ ನಮ್ಮ ಮನೆಯವರು ಚಿಪ್ಸ್ ತೊಗೊಂಬಂದಿದ್ರು ತಿನ್ನೋಕೆ ಅನ್ನ ಸಾಂಬಾರು ಜೊತೆಗೆ, ಅವನ್ನ ಹಾಕಿ ಈಗ ತಿನ್ನಬೇಕು.
ಚಿಪ್ಸ್ಗೆ ಅವ್ರ ಮಮ್ಮಿ ಜೊತೆ. ನವ್ಯ ಜಾಸ್ತಿ ಆಗತ್ತದು.
ಮತ್ತು ತಂದಿರಿ ರುಚಿ ಹತ್ತೈತಿ ಈಗ, ನೀವ ತಂದಿದ್ದು ಹೋಗಿ. ಅನ್ನ ನೋಡ್ರಿ ದಪ್ಪ ಆಗ್ಬಿಟ್ಟೈತಿ, ಯಾಕೆ ಹೇಳ್ರಿ?
ಯಾಕೆ?
ಅಕ್ಕಿ ನೆನೆಸ್ಲಿಲ್ಲ, ಟೈಮ್ ಆಗೈತೆ ಅಂತ ಹಂಗೆ ಮಾಡೀನಿ. ಎಷ್ಟು ದಪ್ಪ ಆಗೈತೆ ನೋಡ್ರಿ. ನೆನೆಸಿ ಮಾಡಿದ್ರೆ ತೆಳ್ಳಗಾಕೈತಿ.
ಹ್ಞೂ ಹ್ಞೂ ಅನ್ನ ಬೇಡ, ಅನ್ನ ಬೇಡ. ಹ್ಞೂ ಹ್ಞೂ ಅನ್ನ ಬೇಡ. ಚಿಪ್ಸ್ ತಗೋ, ಚಿಪ್ಸ್ ತಗೋ. ಹಾಂ, ಚಿಪ್ಸ್ ತಿನ್ಸ. ಹ್ಞೂ ಹೋಗು. ಹ್ಞೂ ಹ್ಞೂ ಆತು, ತಿನ್ನು, ಚಿಪ್ಸ್ ತಿನ್ನು.
ನೋಡು
ಹೌದಾ?
ಹೆಂಗದವಡ ಇಂಥದ್ದೆಲ್ಲ ಗೊತ್ತಾಕೈತಿ ಈಕಿಗೆ.
ನೋಡ್ರಿ ಇವಳಿಗೆ. ಹಾಂ, ಹೊಡಕ್ತಾಳ ಹಂಗ. ಹೆಂಗದಾಳ ನೋಡ್ರಿ, ಹೆಂಗೆ ನೋಡ್ತಾಳೆ ನೋಡ್ರಿ ಇಲ್ಲಿ. ಹೌದಾ? ಕಳ್ಳಿ ಆಕಿ.